ಪಾಂಡವಪುರ ತಾಲೂಕು ಬೇಬಿ ಬೆಟ್ಟದಲ್ಲಿ ಭಾರೀ ದನಗಳ ಜಾತ್ರೆಯನ್ನು ಈ ಬಾರಿ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ ಎಂದು ಶ್ರೀಮಠದ ಪೀಠಾಧ್ಯಕ್ಷ ಶ್ರೀ ಶಿವಬಸವ ಸ್ವಾಮೀಜಿ ಹೇಳಿದರು. ಮಠದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಅಧಿಕಾರಿಗಳು ಖುದ್ದು ಹಾಜರಿದ್ದು ಜಾತ್ರೆ ಯಶಸ್ವಿಗೆ ಶ್ರಮಿಸಬೇಕು ಎಂದರು. ಬೇಬಿ ಬೆಟ್ಟದಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದ್ದು, ಅರಣ್ಯ ಅಧಿಕಾರಿಗಳು ಚಿರತೆ ನಿಯಂತ್ರಣಕ್ಕೆ ಕ್ರಮ ವಹಿಸಬೇಕು ಎಂದರು. ಸಭೆಯಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ತಹಸೀಲ್ದಾರ್ ಎಸ್ ಸಂತೋಷ್, ಇಒ ಲೋಕೇಶ್ ಮೂರ್ತಿ, ಬಿಇಒ ರವಿಕುಮಾರ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆನ್ನಾಳು ವಿಜಯಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಟಿ ಗೋವಿಂದೇಗೌಡ, ಸರ್ವೋದಯ ಕರ್ನಾಟಕ ಪಕ್ಷದ ಅಧ್ಯಕ್ಷ ಎಸ್ ದಯಾನಂದ್ ಇತರರು ಇದ್ದರು.
ನೋಡ್ತೀವಿ ಅದು ಯಾವ ಥರ ಮಾಡ್ಬೇಕಂತ. ಆ, ಇನ್ನು ಏನಾದರೂ ಬದಲಾವಣೆ ಕಾರ್ಯಕ್ರಮದಲ್ಲಿ ಈಗ ಮಾಮೂಲಿ ಸಮಿತಿಗಳನ್ನು ಮಾಡ್ತೀವಲ್ಲ, ಅದನ್ನ ಆ, ನೀವು ಹೇಳಿ ಆಮೇಲೆ ಯಾವ ಥರ ಸ- ಸಮಿತಿಗಳನ್ನ, ಹೋದ್ ಸತಿ ಯಾವ ಥರ ಸಮಿತಿ ಮಾಡಿದ್ವಿ ಅದೇ ಥರ ಸಮಿತಿಗಳನ್ನ ಮಾಡಿ ಅವ್ರವ್ರಿಗೆ ಜವಾಬ್ದಾರಿಗಳನ್ನ ಕೊಡಬೇಕು. ಕೆ ಆರ್ ಡಿ ಅವರು ಇದು ಇವ್ರು ಹೇಳ್ದಂಗೆ ಆ, ನೀ ಜಾನುವಾರುಗಳಿಗೆ ನೀರು ಕುಡಿಯೋಕ್ಕೆ ತೊಟ್ಟಿಗಳದ್ದು ಸ್ವಲ್ಪ ಸಮಸ್ಯೆ ಆಯ್ತದೆ, ಅದನ್ನ ರೆಡಿ ಮಾಡಬೇಕಾಯ್ತು. ಹೋದ್ ಸತಿ ನಾವು ನೋಡ್ದೋ ಅದು ಸುಮಾರು ಎಲ್ಲ ಒಡೆದೋಗ ಒಡೆದೋಗೋ ಸ್ಥಿತಿಲಿದ್ವು, ಎಲ್ಲ ನೀರು ಹರಿತಾ ಇತ್ತು, ನೀರು ನಿಂತ್ಕೊತಾ ಇರಲಿಲ್ಲ. ಕುಡಿಯೋ ನೀರ್ದು ಸಮಸ್ಯೆ, ಅದನ್ನ ಸರಿ ಮಾಡಬೇಕಾಗಿದೆ. ಅಡಿಷನಲ್ ಟ್ಯಾಂಕರ್ಗಳು ಹೇಳ್ಬೇಕು ಅಥವಾ ಜವಾಬ್ದಾರಿ ತಗೊಳ್ಳೋಂಥವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಕೆಲಸ, ನೀವು ಯಾರ್ಯಾರು ಟ್ಯಾಂಕರ್ಗಳು ವಹಿಸಿದಾರಲ್ಲ, ದಯವಿಟ್ಟು ಅವರೆಲ್ಲ ಜವಾಬ್ದಾರಿ ಇರೋಂಥವ್ರನ್ನ ಕಳಿಸ್ಕೊಡಿ. ಅದು ಬಿಟ್ರೆ ಇನ್ನು ಹೆಚ್ಚಿನ ಆ? ಬೇಕಾಗಿರೋಂಥದ್ದು ಸಾಮೂಹಿಕ ವಿವಾಹದ ಬಗ್ಗೆ. ದಯವಿಟ್ಟು ಎಲ್ಲರೂ ನಿಮ್ ನಿಮ್ಗೆ ಏನೇನು ಆ, ತೋಚ್ತದೆ ಆ ಥರ ಒಂದು ಆ, ಪಂಚಾಯತ್ ನಮಗೆ ನನಗೆ ಗೊತ್ತಿದ್ದಂಗೆ ಎಷ್ಟಾಯ್ತು ಮದುವೆಗಳು ಸ್ವಾಮಿ ಲಾಸ್ಟ್ ಟೈಮ್ ಹದಿನೇಳ ಹದಿನೇಳು ಹದಿನೇಳೇ ಮದುವೆ ಆಗಿದ್ದಂಥದ್ದು. ಈ ಸತಿ ಜಾಸ್ತಿ ಮಾಡಬೇಕು. ಆದಷ್ಟು ಎಲ್ಲರೂ ಪ್ರಯತ್ನ ಪಡೋದ ಯಾರ್ಯಾರು ಆ, ಎಲ್ಲ ಪಂಚಾಯತಿಗಳಲ್ಲಿ ಅಥವಾ ನಮ್ಮ ಬರೀ ನಮ್ಮ ಊರ್ದು ನಮ್ಮ ತಾಲೂಕದೇ ಅಂತಲ್ಲ, ಎಲ್ಲ ಕಡೆಯಿಂದನೂ ಬರಲಿ, ಬಂದ ಬಂದಿಲ್ಲಿ ಸಾಮೂಹಿಕ ಮದುವೆಯಲ್ಲಿ ಮದುವೆಯಲ್ಲಿ ಭಾಗವಹಿಸಲಿ ಅನ್ನೋದು ನನ್ನ ನಂದಾದ್ರೂ ಆಸೆ. ಆ, ಹೇಳ್ತೀವಿ ಅವಾಗ ಎಲ್ಲ.
ಜಾತ್ರೆ ಅಂದರೆ ಈ ಭಾಗದಲ್ಲಿ ಅಂದರೆ ಟಿ ನರಸೀಪುರ, ಬನ್ನೂರು, ನಮ್ಮ ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ, ರಾಮನಗರ, ತುಂಬ ದೂರ ದೂರದಿಂದ ದನಗಳನ್ನ ಹೊಡ್ಕೊಂಡು ಇಲ್ಲಿ ಬೇಬಿ ಬೆಟ್ಟದ ಜಾತ್ರೆ ಅಂದರೆ ಏನೋ ಒಂದು ಹೆಮ್ಮೆ. ನಮ್ಮ ಹೇಮಗಿರಿ ಮತ್ತು ಚುಂಚನಕಟ್ಟೆ ಎರಡೂ ಜಾತ್ರೆಗಳಲ್ಲಿ ಪ್ರೈಸ್ ಇಲ್ಲ. ಬರೀ ಹೊಡ್ಕೊಂಡು ಹೋಗ್ಬೇಕು, ಮೇಯಿಸ್ಕೋಬೇಕು, ಪ್ರದರ್ಶನಕ್ಕೆ ಮಾರಾಟ ಮಾಡಬೇಕು, ಬರಬೇಕು. ಆದರೆ ಬೇಬಿ ಬೆಟ್ಟ ಜಾತ್ರೆ ಯಾಕೆ ಅಂತಂದರೆ ಇಲ್ಲಿ ಚಿನ್ನ ಪ್ರೈಸ್ ಕೊಡ್ತಾರೆ. ದಯಮಾಡಿ ಅದಕ್ಕೆ ಜಾತ್ರೆಗೆ ತುಂಬ ಒತ್ತು ಕೊಡಬೇಕು.
ಅಂತ ಹೇಳಿ. ಅದ್ರ ಜೊತೆಗೆ ನೋಡಿದಂದ್ರೆ ವಸ್ತು ಪ್ರದರ್ಶನಗಳು, ಆಯಾ ರೈತಾಪಿ ವರ್ಗದವರಿಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಎಲ್ಲ ಯಾವ್ಯಾವ ರೀತಿ ಬೆಳೆಗಳನ್ನ ಒಂದ್ ಸ್ವಲ್ಪ ಹೋದ್ ಹೋದ್ ಸರಿಗಿನ್ನ ಈ ಸರಿ ತುಂಬಾ ವಿಭಿನ್ನವಾಗಿ ಮಾಡಬೇಕು. ನೀವು ಕಳೆದ ಬಾರಿ ಏನಾಗ್ತದೆ, ಒಂದೆರಡು ಪೈರು ತರ್ತೀರಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ, ಸುಮ್ಮನೆ ಎಲ್ಲೋ ಹೋಗಿರ್ತೀರಿ, ಬರ್ತಾರೆ, ಸುಮ್ಮನೆ ನೋಡ್ಕೊಂತಾರೆ, ಹೋಗ್ತಾ ಇರ್ತಾರೆ. ಅದ್ರ ಬಗ್ಗೆ ಮಾಹಿತಿ ನೀಡಬೇಕು ರೈತರಿಗೆ. ಯಾವ ಬೆಳೆ ಮಿಶ್ರ ಬೆಳೆ ಯಾವ ರೀತಿ ಬೆಳಿಬೇಕು, ತೋಟ ಅದರ ಯಾವ್ಯಾವ ಎಷ್ಟೆಷ್ಟು ವರ್ಷಕ್ಕೆ ಫಲ ಕೊಡುವಂಥ ಸಸ್ಯಗಳಿಗೆ ಯಾವ ರೀತಿ ಔಷ ಔಷಧಿಗಳನ್ನ ಸಿಂಪಡಿಸಬೇಕು, ಯಾವ ರೀತಿ ಔಷಧಿ ಹಾಕಿದ್ರೆ ನಾವು ಯಾವ ರೀತಿ ಫಲ ತೆಗೆದುಕೊಂಡು ರೈತರಿಗೆ ನಮ್ಮ ನಮ್ಮ ಭಾಗದ ರೈತರುಗಳಿಗೆ ಅದು ತುಂಬಾ ಅವಶ್ಯಕ. ಯಾಕೆ ಅಂತಂದ್ರೆ ರೈತರು ಯಾವುದನ್ನು ನಂಬ್ಕೊಂಡು ಬಂದಿರ್ತಾರೆ, ಭೂಮಿ ನಂಬ್ಕೊಂಡು ಬದುಕಿರ್ತಾರೆ. ಆದ್ರಿಂದ ದಯಮಾಡಿ ತೋಟಗಾರಿಕೆ ಇಲಾಖೆ ಮತ್ತೆ ಕೃಷಿ ಇಲಾಖೆ ಅತಿ ಹೆಚ್ಚು ಅದನ್ನ ಗಮನ ವಹಿಸ್ಬೇಕು. ಹಾಗೆ ಈಗ ನಾವು ನೋಡ್ದಂಗೆ ಗಂಟು ರೋಗ ತುಂಬಾ ಬರ್ತಾ ಇದೆ. ಪಶುಸಂಗೋಪನಾ ಇಲಾಖೆ ದಯಮಾಡಿ ಅದನ್ನ ಗಮನದಲ್ಲಿಟ್ಕೊಂಡು ವ್ಯಾಕ್ಸಿನೇಷನ್ ಪ್ರತಿಯೊಂದು ಹಸುಗೂ ಅದನ್ನ ನೋಡಿ ಕಡ್ಡಾಯವಾಗಿ ವ್ಯಾಕ್ಸಿನೇಷನ್ ಆದ್ಮೇಲೆ ಅದನ್ನ ತಂದು ಗಂಟು ರೋಗವನ್ನ ಆದಷ್ಟು ಕಡಿಮೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಗೆ ಅರಣ್ಯ ಇಲಾಖೆ ದಯಮಾಡಿ ನಮ್ಮ ಭಾಗದಲ್ಲಿ ತುಂಬಾ ಚಿರತೆಗಳ ಕಾಟ ಹಾವಳಿ ತುಂಬಾ ಜಾಸ್ತಿ ಇದೆ. ಈ ನಿನ್ನೆ ಮೊನ್ನೆ ಈ ಮೂರು ದಿವಸದಿಂದ ನಮ್ಮ ಮಠದ ಒಂದು ಕರು ಚಿರತೆ ಕಣ್ಣು ಮುಂದೆನೆ ಮಧ್ಯಾಹ್ನ ಒಂದು ಒಂದು ಮೂರು ಗಂಟೆ ಆಗಿತ್ತು, ಮಧ್ಯಾಹ್ನ ಮೂರು ಗಂಟೆ ನಾವು ಎಲ್ಲ ಅಲ್ಲೇ ನಿಂತಿದ್ದು, ಬಂದು ಎತ್ಕೊಂಡು ಹೊರಟೇ ಹೋಯ್ತು. ಏನು ಮಾಡೋಕ್ಕಾಗಲ್ಲ. ಹಾಗೆ ರೈತರು ಯಾಕೆ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ ದನ ಕರುಗಳಿಗೆ, ಬಂದ್ಬಿಟ್ಟು ಏನಾದ್ರೂ ಒಂದ್ ಸ್ವಲ್ಪ, ಯಾಕೆಂದ್ರೆ ಹಸಿದವನು ಮನುಷ್ಯ ಸಹ ಹೊಟ್ಟೆ ಹಸಿದ್ರು ತಾನೇ ಯಾರು ತಡ್ಕೊಳಕ್ಕಾಗಲ್ಲ, ಮನುಷ್ಯನೂ ತಡೆಯಕ್ಕಾಗಲ್ಲ, ಹಂಗೆ ಪ್ರಾಣಿಗಳು ಸಹ ಹಂಗೆ ಏನು ಮಾಡೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಯಾವ ಪರಿಹಾರನೂ ನಾವು ಕೊಡಕ್ಕಾಗಲ್ಲ. ಆದ್ರಿಂದ ದಯಮಾಡಿ ಅದ್ರ ಕಡೆ ಹೆಚ್ಚು ಗಮನ ವಹಿಸಿ ಮದ್ದುಗಳು ಏನೇನು ಹಾಕ್ಬೇಕು ನೋಡ್ಕೊಂಡು ಸ್ವಲ್ಪ ಆದಷ್ಟು ಸಿಬ್ಬಂದಿ ಬೆಟ್ಟದ ಮೇಲೆ ಹಾಕಿ ಆ, ಏನು ರಕ್ಷಿಸುವಂತ ಕೆಲಸಗಳು ಮಾಡಬೇಕು. ಹಾಗೆ ಜಾತ್ರೆಗಿನ್ನ ಮುಂಚೆ ನೀವು ಅರಣ್ಯ ಇಲಾಖೆಯವರು ಇಲ್ಲಿ ಇರಲೇಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಗೊಂತು ಮಾಡಕ್ ಬಂದಂತ ರೈತರುಗಳು ಮರಗಳನ್ನ ಕಡಿತಾವ್ರೆ. ಈಗ ನೋಡ್ಕೊ ಬನ್ನಿ, ಆ ರೋಡಲ್ಲಿ ಬಂದು ಆ ಮೂರು ಮರ ಕಡ್ದಾಕ್ಬಿಟ್ಟವ್ರೆ. ಯಾಕೆ ಅಂದ್ರೆ ಸಸಿಗಳು ಒಂದ್ಸರಿ ಭೂಮಿಗೆ ನೆಡೆದ್ಮೇಲೆ ಅದು ಮರ ಆಗ್ಬೇಕಂದ್ರೆ ಎಷ್ಟೋ ವರ್ಷ ಬೇಕು. ಇವತ್ತು ಬೇಬಿ ಬೆಟ್ಟ ಜಾತ್ರೆ ಯಾಕೆ ಅಂತಂದ್ರೆ ದನ ಕರು ಕಟ್ಟಾಕಕ್ಕೆ ನೆರಳೈತೆ ಅಂತ. ಎಲ್ಲೂ ಇಲ್ಲ, ನೀವು ಶಾಮಿಯಾನ ಹಾಕ್ಸ್ಕೋಬೇಕು, ದನ ಕಟ್ಟಾಕ್ಬೇಕು. ಬೇಬಿ ಬೆಟ್ಟ ಜಾತ್ರೆಯಲ್ಲಿ ಶಾಮಿಯಾನ ಹಾಕ್ಸಂಗೆ ಇಲ್ಲ, ಯಾಕೆಂದ್ರೆ ಮರಗಳೇ ಅವಕ್ಕೆ ನೆರಳನ್ನು ಒದಗಿಸ್ತಾ ಇದಾವೆ. ಹಾಗಾಗಿ ನಾವು ಆ ಮರಗಳನ್ನ ಸಂರಕ್ಷಣೆ ಮಾಡ್ಲೇಬೇಕು. ಯಾಕೆಂದ್ರೆ.